Hi hello, welcome back to my channel. ಅನಿರೀಕ್ಷಿತ ಮದುವೆ ಭಾಗ 2. ಅವ್ರ ಕಣ್ಮುಂದೆ ಆರ್ಯನ್ ಕಾರು ಬಂದು ನಿಂತಿತ್ತು. ಅದರಲ್ಲಿ ಆರ್ಯನ್ ಸ್ಟೇರಿಂಗ್ ಮೇಲೆ ತಲೆ ಇಟ್ಟು ಬಿಗಿದಿದ್ದನು. ಮನೋಜ್ ಮತ್ತು ವೇದಾಂತ್ ಇಬ್ಬರು ಕಾರಿನ ಬಳಿ ಓಡ್ ಹೋಗಿ ಆರ್ಯನ್ ಆರ್ಯನ್ ಎಂದು ಕಿರ್ಚುತ್ತಾ ಬಾಗಿಲು ಬಡಿದರು. ಆರ್ಯನ್ ಪ್ರಜ್ಞೆಯಲ್ಲೇ ಇರಲಿಲ್ಲ. ಜಾಹ್ನವಿ ಓಡೋಡಿ ಮನೆಯೊಳಗಡೆ ಹೋಗಿ ಸ್ಕ್ರೂ ಡ್ರೈವರನ್ನು ತಂದು ಮನೋಜ್ ಕೈಗೆ ಕೊಟ್ಟಳು. ಮನೋಜ್ ಅದರಿಂದ ಬಾಗಿಲನ್ನು ತೆಗೆಯಲು ಪ್ರಯತ್ನಿಸ್ತಾ ಇದ್ದಂತೆಯೇ ಬಾಗಿಲು ತೆರೆದುಕೊಂಡಿತು. ಮನೋಜ್ ಮತ್ತು ವೇದಾಂತ್ ಇಬ್ಬರೂ ಸೇರಿ ಆರ್ಯನನ್ನು ಎತ್ಕೊಂಡು ಹೋಗಿ ಜಾಹ್ನವಿಯ ಕೋಣೆಯಲ್ಲಿ ಮಲಗಿಸಿದ್ರು. ಇವನು ಇಲ್ಲಿಗೆ ಹೇಗೆ ಬಂದ ಮನೋಜ್ ಎಂದು ವೇದಾಂತ್ ಕೇಳಿದನು. ಅದೇ ನನಗೂ ಅರ್ಥ ಆಗ್ತಿಲ್ವೋ ವೇದಾಂತ್ ಎನ್ನುತ್ತಾ ಜಾಹ್ನವಿ ಆರ್ಯನ್ ಕಾಲಿನ ಶೂಗಳನ್ನು ಬಿಚ್ಚುತ್ತಾ ಇದ್ಲು. ಇದನ್ನು ನೋಡಿ ವೇದಾಂತ್ ಆಶ್ಚರ್ಯದಿಂದ, ಏನು ಇದು, ಜಾಹ್ನವಿ ಯಾಕೆ ಅವನ ಶೂ ಬಿಚ್ಚುತ್ತಾ ಇದ್ದಾಳೆ ಅಂತ ಕೇಳಿದನು. ಯಾಕಂದರೆ ಜಾಹ್ನವಿ ಈಗ ಆರ್ಯನ್ ಹೆಂಡತಿ ಅಲ್ವಾ, ಅದಕ್ಕೆ ಬಿಚ್ಚುತ್ತಾ ಇದ್ದಾಳೆ ಎಂದ ಮನೋಜ್. ವೇದಾಂತ್ಗೆ ತಲೆ ತಿರುಗ್ದಂತೆ ಆಯಿತು. ಏನು, ನಮ್ಮ ಆರ್ಯನ್ ಜಾಹ್ನವಿಯನ್ನು ಮದುವೆಯಾಗಿದ್ದಾನ? ನನಗೇನು ಅರ್ಥ ಆಗ್ತಿಲ್ಲ ಕಣೋ. ನೀನು ಜಾಹ್ನವಿಗೆ ಬೇರೆ ಸಂಬಂಧ ಅಲ್ವಾ ನೋಡಿದ್ದು, ಈ ಆರ್ಯನ್ ಮಧ್ಯದಲ್ಲಿ ಹೇಗೆ ಬಂದ ಎಂದು ಆಶ್ಚರ್ಯದಿಂದ ಕೇಳಿದನು ವೇದಾಂತ್. ವೇದಾಂತ್ಗೆ ಮದುವೆಯಲ್ಲಿ ನಡೆದ ಘಟನೆಗಳನ್ನೆಲ್ಲ ಮನೋಜ್ ವಿವರಿಸಿದ. ವಿಷಯ ತಿಳಿದ ವೇದಾಂತ್ ಅವರಿಗೆ ಆದೆಷ್ಟು ಧೈರ್ಯ, ನಮ್ಮ ಜಾಹ್ನವಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತನಾಡ್ತಾರಾ? ಅಂತಹ ಸಂಬಂಧ ಮುರಿದು ಹೋಗಿದ್ದೇ ಒಳ್ಳೆಯದಾಯಿತು ಬಿಡು ಮನೋಜ್. ಅದಕ್ಕೆ ಹೋಗಿ ನೀನು ಆತ್ಮಹತ್ಯೆ ಮಾಡಿಕೊಳ್ಳಲು ನೋಡಿದ್ಯಲ್ಲ, ಅದು ಒಂದು ವೇಳೆ ಆರ್ಯನ್ ಬರದೇ ಇದ್ದಿದ್ರೆ ಏನಾಗ್ತಾ ಇತ್ತೋ ಎಂದನು. ಆ ಸಮಯದಲ್ಲಿ ನನಗೆ ಏನು ಮಾಡಬೇಕೆಂದು ತೋರಿಸ್ಲಿಲ್ವೋ. ಆರ್ಯನ್ ಬಂದು ಜಾಹ್ನವಿಯ ಕೊರಳಿಗೆ ತಾಳಿ ಕಟ್ಟಿದ. ಅವನು ಹಾಗೆ ಮಾಡಿದ್ದು ನನಗೂ ಅಚ್ಚರಿ ತಂದಿತು. ಅಸಲಿಗೆ ಅವನು ಜಾಹ್ನವಿ ಕೊರಳಿಗೆ ತಾಳಿ ಕಟ್ಟಿದ್ದು ಯಾಕೆ ಗೊತ್ತಾ? ನನಗಾಗಿ ಅಂತೆ ಅಂದನು ಮನೋಜ್. ಹೌದು ವೇದಾಂತ್, ಅದನ್ನೇ ಹೇಳಿ ಜಾಹ್ನವಿಯನ್ನು ನನ್ನ ಜೊತೆ ಇಲ್ಲೇ ಬಿಟ್ಟು ಅವನು ಒಬ್ಬನೇ ಹೊರಟೋದ ಕಣೋ ಎಂದನು ಮನೋಜ್. ಓಹೋ, ಅದಕ್ಕೆ ನೀವಿಬ್ಬರು ಇಷ್ಟು ದಿಕ್ಕಿಲ್ದವರಂತೆ ನಿಂತಿದ್ದೀರಾ? ಸರಿ, ಹಾಗೆ ಹೋದ ಆರ್ಯನ್ ಇಲ್ಲಿಗೆ ಹೇಗೆ ಬಂದ? ಅವನಿಗೆ ನಿಮ್ಮ ಮನೆ ಕೂಡ ಗೊತ್ತಿಲ್ಲ ಅಲ್ವಾ ಎಂದ ವೇದಾಂತ್. ಹೌದು ಕಣೋ, ಅದೇ ನನಗೂ ಅರ್ಥ ಆಗ್ತಿಲ್ವಾ. ವೇದಾಂತ್ ನೋಡಿದರೆ ಸಿಕ್ಕಾಪಟ್ಟೆ ಕುಡ್ದಿರುವ ಹಾಗಿದೆ ಎಂದು ಅವರು ಮಾತನಾಡ್ಕೊಳ್ತಾ ಇರುವಾಗಲೇ ಜಾಹ್ನವಿ ಆರ್ಯನಿಗೆ ಬೆಡ್ಶೀಟ್ನ ಹೊದಿಸಿ ಲೈಟ್ ಆಫ್ ಮಾಡಿ ಹೊರಗಡೆ ಬಂದಳು. ಅವಳು ಬರೋದನ್ನು ಕಂಡು ಜಾಹ್ನವಿ, ನೀನು ಹೋಗಿ ಬಟ್ಟೆ ಬದಲಿಸ್ಕೊಂಡು ಬಾ ಎಂದ ಮನೋಜ್. ಸರಿ ಅಣ್ಣ ಎಂದು ಅವಳು ಒಳಗಡೆ ಹೋದ್ಲು. ಈಗ ಏನು ಮಾಡೋಣ ವೇದಾಂತ್, ಆರ್ಯನ್ ಇಲ್ಲಿದ್ದಾನೆ ಅಂತ ಅವ್ರ ತಂದೆಗೆ ಫೋನ್ ಮಾಡಿ ಹೇಳೋಣವಾ ಎಂದು ಮನೋಜ್ ಕೇಳಿದನು. ಈಗ ಫೋನ್ ಮಾಡಿದರೆ ಅವರ ಪ್ರಶ್ನೆಗಳಿಗೆ ನಮ್ಮ ಹತ್ರ ಉತ್ತರ ಇದೆಯಾ? ಬೇಡ ಕಣೋ, ಬೆಳಗ್ಗೆ ಎದ್ದ ಕೂಡಲೇ ಆರ್ಯನ ಅವರೇ ಹೋಗಿ ಅವ್ರ ತಂದೆಗೆ ಹೇಳ್ತಾನೆ ಬಿಡು. ನನಗಂತೂ ತುಂಬ ನಿದ್ದೆ ಬರ್ತಿದೆ ಕಣೋ, ನಾನು ಹೊರಡ್ತೀನಿ, ನಾಳೆ ಬರ್ತೀನಿ ಎಂದ ವೇದಾಂತ್. ಇಲ್ವೋ ವೇದಾಂತ್, ನೀನು ಎಲ್ಲಿಗೂ ಹೋಗಬೇಡ. ಬೆಳಗ್ಗೆ ಇವನು ಎದ್ದು ಗಲಾಟೆ ಮಾಡಿದರೆ ನಾನು ಒಬ್ಬನೇ ಇವನನ್ನು ನಿಭಾಯಿಸಲು ನನಗೆ ಸಾಧ್ಯ ಇಲ್ಲ. ನೀನು ಇಲ್ಲೇ ಮಲಗಿಕೋ ಎಂದು ಮನೋಜ್ ಅವನನ್ನು ತಡೆದನು. ಇನ್ನೂ ನಿನಗೆ ಭಯ ಯಾಕೆ ಆರ್ಯನ್ ಈಗ ನಿನಗೆ ಭಾವ ಅಲ್ವಾ ಎಂದು ವೇದಾಂತ್ ತಮಾಷೆ ಮಾಡಿದ. ಆ ಮಾತನ್ನು ಆರ್ಯನ್ ಎದ್ಮೇಲೆ ಅವನ ಮುಂದೆ ಹೇಳು ನೋಡೋಣ ಎಂದ ಮನೋಜ್. ಅಮ್ಮೋ, ಅವನ ಮುಂದೆ ಹೇಳಿದರೆ ನನ್ನನ್ನು ಸುಮ್ಮನೆ ಬಿಡ್ತಾನಾ? ನಾಳೆ ಬೆಳಗ್ಗೆ ಎದ್ದು ಅವನು ಎಂತಹ ಗದ್ದಲ ಮಾಡ್ತಾನೋ ಎಂಬ ಭಯ ನನಗೂ ಇದೆ. ಸರಿ ಸರಿ, ನಾಳಿನ ಕತೆ ನಾಳೆ ನೋಡೋಣ, ಈಗ ನಿದ್ದೆ ಮಾಡೋಣ ಎಂದು ವೇದಾಂತ್ ಹೋಗಿ ಮಲಗಿದನು. ಜಾನ್ವಿ ಬಟ್ಟೆ ಬದಲಿಸ್ಕೊಂಡು ಬಂದು ಮನೋಜ್ ಪಕ್ಕ ಕುಳಿತಳು. ಅಣ್ಣ, ಅವರು ನಿನ್ನ ಫ್ರೆಂಡಾ ಎಂದು ಕೇಳಿದ್ಲು. ಹೌದು ಜಾನ್ವಿ, ನಾನು ಯಾವಾಗಲೂ ಆರ್ಯನ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಅವನೇ ಇವನು. ಆದರೆ ನಾನು ಎಷ್ಟೇ ಕರೆದರೂ ಅವನು ಯಾವತ್ತೂ ನಮ್ಮ ಮನೆಗೆ ಬಂದಿರಲಿಲ್ಲ. ಅವನಿಗೆ ನಮ್ಮ ಮನೆ ದಾರಿ ಕೂಡ ಗೊತ್ತಿಲ್ಲ. ಅಂತಹವನು ಇಲ್ಲಿಗೆ ಹೇಗೆ ಬಂದನೋ ನನಗೆ ತಿಳಿತಿಲ್ಲ ಎಂದು ಮನೋಜ್. ನಾಳೆ ಬೆಳಗ್ಗೆ ಅವರು ಎದ್ಮೇಲೆ ಅವರನ್ನೇ ಕೇಳಿದರೆ ತಿಳಿಯುತ್ತದೆ ಅಲ್ವಾ ಅಣ್ಣ ಅಂದ್ಲು ಜಾನ್ವಿ. ವೇದಾಂತ್ ಮತ್ತು ನಾನು ಕೂಡ ಅದನ್ನೇ ಅಂದ್ಕೊಂಡ್ವು. ನಾವು ರೂಮ್ನಲ್ಲಿ ಮಲಗ್ತೀವಿ, ಜಾನ್ವಿ ನೀನು ಇಲ್ಲೇ ಮಲಗ್ತೀಯಾ ಎಂದು ಮನೋಜ್ ಕೇಳಿದನು. ಸರಿ ಅಣ್ಣ, ನೀವು ಹೋಗಿ ಮಲಗಿ, ನಾನು ಇಲ್ಲೇ ಇರ್ತೀನಿ ಅಂದ್ಲು ಜಾನ್ವಿ. ಇಬ್ಬರು ಕೂಡ ರೂಮ್ಗೆ ಹೋದ್ಮೇಲೆ ಜಾನ್ವಿ ಸೋಫಾದ ಮೇಲೆ ಮಲಗಿದ್ಲು. ಆದರೆ ಅನಿರೀಕ್ಷಿತವಾಗಿ ನಡೆದ ತನ್ನ ಮದುವೆ ಬಗ್ಗೆ ಆಲೋಚಿಸ್ತಾ ಇದ್ದ ಅವಳಿಗೆ ನಿದ್ದೆನೇ ಬರಲಿಲ್ಲ. ಅವ್ರು ಯಾಕೆ ಅಷ್ಟು ಕೋಪದಲ್ಲಿದ್ದಾರೆ? ಅಣ್ಣನ ಸಂಕಟ ನೋಡ್ಲಾಗ್ದೆ ನನಗೆ ತಾಳಿ ಕಟ್ಟೆ ಅಂತ ಹೇಳ್ತಿದ್ದಾರೆ. ಅಸಲಿಗೆ ತಾಳಿ ಅಂದರೆ ಏನು ಎಂದು ಅವರಿಗೆ ತಿಳಿದಿದೆಯಾ ಎಂದು ಆಲೋಚಿಸ್ತಾ ಹಾಗೆ ಕಣ್ಮುಚ್ಚಿದ್ಲು. ಬೆಳಗ್ಗೆ ಆರ್ಯನ್ಗೆ ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸುಪ್ರಭಾತ ಕೇಳಿಸ್ತು. ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ಎದುರಿಗೆ ಜಾನ್ವಿ ಫೋಟೋ ಕಂಡಿತು. ಯಾರು ಈ ಹುಡುಗಿ? ನನ್ನ ರೂಮ್ನಲ್ಲಿ ಈ ಫೋಟೋ ಹೇಗೆ ಬಂತು ಅಂದ್ಕೊಂಡನು. ಎದ್ದು ಕುಳಿತಾಗ ಅದು ತನ್ನ ಬೆಡ್ ಅಲ್ಲ, ತನ್ನ ರೂಮ್ ಅಲ್ಲ ಎಂದು ತಿಳಿಯಿತು. ಸುತ್ತಲೂ ನೋಡಿದಾಗ ಅದು ತನ್ನ ರೂಮ್ ಕೂಡ ಅಲ್ಲ ಎಂಬುದು ಮತ್ತಷ್ಟು ಅರಿವಾಯಿತು. ನಾನು ಎಲ್ಲಿದ್ದೀನಿ ಅಂದ್ಕೊಳ್ತಾ ಹೊರಗಡೆ ಬಂದನು ಆರ್ಯನ್. ಮನೆಯಲ್ಲೆಲ್ಲ ಸಾಂಬ್ರಾಣಿ ಧೂಪದ ಹೊಗೆ ತುಂಬಿತ್ತು. ಆ ಮನೆಯಲ್ಲಿ ಏನಾದರೂ ಸುಟ್ಟು ಹೋಗ್ತಿದೆಯಾ? ಇಷ್ಟೊಂದು ಹೊಗೆ ಇದೆಯಲ್ಲ, ಮನೆಯವರು ಎಲ್ಲ ಎಲ್ಲಿ ಹೋದರು ಎಂದು ಹೊರಗಡೆ ಬಂದನು. ಹೊರಗೆ ಬಂದ ಜಾನ್ವಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾ ಇರೋದನ್ನು ಕಂಡಿತು ಆರ್ಯನ್ಗೆ.
ಜಾಹ್ನವಿಯನ್ನು ನೋಡ್ತಾ ಇದ್ದಂತೆ ಆರ್ಯನ್ಗೆ ಎಲ್ಲವೂ ನೆನಪಾಗಿ ಕೋಪದಿಂದ ಒಳಗಡೆ ಹೋದ. ಅಸಲಿಗೆ ಈ ಮನೆ ಯಾರ್ದು ಅಂತ ನೋಡ್ತಾ ಮುಚ್ಚಿದ ಒಂದು ರೂಮಿನ ಬಾಗಿಲು ತೆರೆದನು. ಅಲ್ಲಿ ಬೆಡ್ ಮೇಲೆ ವೇದಾಂತ್ ಮತ್ತು ಮನೋಜ್ ಇಬ್ಬರು ಮಲಗಿದ್ರು. ಇವರಿಬ್ಬರು ಇಲ್ಲಿ ಹೇಗೆ ಬಂದರು ಅಂದರೆ ಇದು ಇವರಲ್ಲಿ ಯಾರ್ದೋ ಒಬ್ಬರು ಮನೆ ಆಗಿರಬೇಕು. ಹೊರಗಡೆ ಆ ಹುಡುಗಿ ಇದ್ದಾಳೆ ಅಂದರೆ ಇದು ಖಂಡಿತ ಮನೋಜ್ ಮನೆಯೇ ಇರಬೇಕು. ಈ ಮನೆಗೆ ನಾನು ಯಾಕೆ ಬಂದೆ? ರಾತ್ರಿ ಕಾರ್ನಲ್ಲಿ ಹೋಗ್ತಾ ಇದ್ದವನು ಇಲ್ಲಿಗೆ ಹೇಗೆ ತಲುಪಿದೆ ಅಂದ್ಕೊಳ್ತಾ ಅವರ ಮೇಲಿದ್ದ ಬೆಡ್ಶೀಟ್ ಎಳೆದು ಏಯ್ ಹೇಳಿ ಎಂದು ಜೋರಾಗಿ ಕಿರುಚಿದನು ಆರ್ಯನ್. ಪಾಪ ಅವರಿಬ್ಬರು ಬೆಚ್ಚಬಿದ್ದು ಮೇಲೆ ಎದ್ರು. ನನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಿ ಎಂದು ಆರ್ಯನ್ ಅಬ್ಬರಿಸಿದನು. ನಿನ್ನನ್ನು ನಾವು ಕರ್ತಂದಿಲ್ಲ ಆರ್ಯನ್, ನಾವು ಮನೆಗೆ ಬರುವಷ್ಟರಲ್ಲಿ ನಿನ್ನ ಕಾರ್ ನಮ್ಮ ಮನೆ ಮುಂದೆನೇ ಇತ್ತು ಎಂದ ಮನೋಜ್. ನಾನು ನಿಮ್ಮನೆ ಮುಂದೆ ಯಾಕೆ ಬರ್ತೀನಿ ಹೇಳು? ನನಗೇನು ನಿಮ್ಮ ಮನೆ ದಾರಿ ಗೊತ್ತಿದೆಯಾ? ಸುಳ್ಳು ಹೇಳಲು ಬೇರೆ ಏನು ಸಿಗಲಿಲ್ವಾ ನಿಮಗೆ ಎಂದು ಕೆಂಡಮಂಡಲವಾದನು ಆರ್ಯನ್. ಇದು ನಿಜ ಆರ್ಯನ್, ಮನೋಜ್ ಸುಳ್ಳು ಹೇಳ್ತಿಲ್ಲ. ರಾತ್ರಿಯಿಂದ ನಮಗೂ ಇದೇ ಪ್ರಶ್ನೆ ಕಾಡ್ತಾ ಇದೆ ಎಂದ ವೇದಾಂತ್. ಅಂದರೆ ನಾನು ಬೇಕಂತಲೇ ಇಲ್ಲಿಗೆ ಬಂದಿದ್ದೀನಿ ಎಂದು ನಿಮ್ಮ ಅರ್ಥವೇ ಎಂದು ಆರ್ಯನ್ ಕೋಪದಿಂದ ಕೇಳಿದನು. ಅಷ್ಟರಲ್ಲಿ ಪೂಜೆ ಮುಗಿಸಿ ಜಾಹ್ನವಿ ಆರತಿ ತಟ್ಟೆ ಹಿಡಿದು ರೂಮ್ಗೆ ಬಂದಳು. ಎಲ್ಲರೂ ಎದ್ರಾ ಎಂದು. ಆರತಿ ತಗೊಳ್ಳಿ ಅಂದ್ಲು ಜಾಹ್ನವಿ. ಜಾಹ್ನವಿ ತಲೆಗೆ ಟವಲ್ ಸುತ್ತಕೊಂಡು ಹಣೆಯಲ್ಲಿ ಕುಂಕುಮವನ್ನು ಇಟ್ಕೊಂಡಿದ್ಲು. ಅವಳ ಕಣ್ಣುಗಳು ಹತ್ತಿದ್ರಿಂದ ತುಂಬಾ ಕೆಂಪಾಗಿ ಹೋಗಿದ್ವು. ಆರ್ಯನ್ ಕೋಪದಿಂದ ಜಾಹ್ನವಿ ಕೈಲಿದ್ದಂತಹ ಆರತಿ ತಟ್ಟೆಯನ್ನು ಜೋರಾಗಿ ತಟ್ಟಿ ಅಂದರೆ ತಳ್ಳಿ ಹೊರಗಡೆ ಹೋದ. ಆರ್ಯನ್ ಮಾಡಿದ ಕೆಲಸಕ್ಕೆ ಎಲ್ಲರೂ ಆ ಸ್ಥಳದಲ್ಲೇ ಸ್ತಬ್ಧರಾಗಿ ನಿಂತ್ಬಿಟ್ರು. ಆರ್ಯನ್ ಹೊರಗಡೆ ಹೋಗಿ ಕಾರ್ನ ಸ್ಟಾರ್ಟ್ ಮಾಡಿದನು. ಕಾರಿನ ಶಬ್ದ ಕೇಳಿ ಮನೋಜ್ ಮತ್ತು ವೇದಾಂತ್ ಹೊರಗಡೆ ಓಡಿ ಹೋದರು. ಅವ್ರು ಹೋಗೋ ಅಷ್ಟರಲ್ಲಿ ಆರ್ಯನ್ ಅಲ್ಲಿಂದ ಹೊರಟು ಹೋಗ್ಬಿಟ್ಟಿದ್ದ. ಇವನು ಯಾಕೆ ಹೀಗೆ ವರ್ತಿಸ್ತಾ ಇದ್ದಾನೋ ನನಗಂತೂ ತಿಳಿತಾ ಇಲ್ಲ ಎಂದು ಮನೋಜ್ ಹತಾಶೆಯಿಂದ ಹೇಳಿದನು. ಜಾನ್ವಿಗಂತೂ ಆರ್ಯನ್ ನಡವಳಿಕೆ ಎಂಬುದೇ ಏನು ಎಂಬುದೇ ಅರ್ಥ ಆಗ್ತಿಲ್ಲ. ಪಾಪ ಜಾಹ್ನವಿಗಂತೂ ಆರ್ಯನ್ ಪ್ರವರ್ತನೆ ಅಸಲು ಏನೂ ಅರ್ಥ ಆಗ್ತಿಲ್ಲ. ಆರ್ಯನ್ ಕಾರ್ ಡ್ರೈವ್ ಮಾಡ್ತಾ ರಾತ್ರಿ ಹೀಗೇ ಡ್ರೈವ್ ಮಾಡ್ತಾ ಹೋಗ್ತಾ ಇದ್ದೆ. ಮಧ್ಯದಲ್ಲಿ ಏನು ನಡೀತಿದೆಯೋ ನೆನಪಿಗೆ ಬರ್ತಿಲ್ವಲ್ಲ, ಏನಿದು, ಏನು ನಡೀತು, ನಾನು ಅಸಲು ಅವರ ಮನೆಗೆ ಹೇಗೆ ಹೋದೆ ಅಂತ ಯೋಚಿಸ್ತಾ ಆರ್ಯನ್ ಮ್ಯಾನ್ಷನ್ ಹತ್ತಿರಕ್ಕೆ ಬರ್ತಾ ಇದ್ದಂತೆ ಹಾರ್ನ್ ಮಾಡಿದ. ತಕ್ಷಣವೇ ಗೂರ್ಖಾ ಗೇಟ್ನ ಓಪನ್ ಮಾಡಿದ. ಗೇಟ್ ಓಪನ್ ಆಗ್ತಾ ಇದ್ದಂತೆ ಆರ್ಯನ್ ಸ್ಪೀಡಾಗಿ ಒಳಗಡೆ ಬಂದ. ಕಾರ್ ಪಾರ್ಕ್ ಮಾಡಿ ಮನೆ ಹೋಗ್ತಾ ಇದ್ದಂತೆ ಆರ್ಯನ್ ಡ್ಯಾಡಿ ಪ್ರತಾಪ್ ವರ್ಮಾ ಅವರು ಹಾಲ್ನಲ್ಲಿ ಕುಳಿತು ಆರ್ಯನ್ ಬರುವುದನ್ನು ನೋಡಿ, ರಾತ್ರಿ ಮನೆಗೆ ಯಾಕೆ ಬರಲಿಲ್ಲ ಎಲ್ಲಿಗೆ ಹೋಗಿದ್ದೆ, ಕಾಲ್ ಮಾಡಲಿಲ್ಲ, ಏನಾಯಿತು ಅಂದರು. ಆಕಸ್ಮಿಕವಾಗಿ ಒಂದು ಕಡೆ ನಿಲ್ಲಬೇಕಾಗಿ ಬಂತು ಡ್ಯಾಡಿ, ನಿಮಗೆ ಇನ್ಫಾರ್ಮ್ ಮಾಡಲು ಆಗದ ಪರಿಸ್ಥಿತಿಯಲ್ಲಿ ಇದ್ದೆ ಎಂದು ಹೇಳಿ ಫಾಸ್ಟಾಗಿ ತನ್ನ ರೂಮ್ಗೆ ಹೋದ ಆರ್ಯನ್. ಆರ್ಯನ್ ಬೆಡ್ರೂಮ್ ವಿಶಾಲವಾಗಿ ಒಂದು ಸಣ್ಣ ಸೈಜ್ ಮನೆಯಷ್ಟೇ ಇದೆ. ಆರ್ಯನ್ ಹೋಗಿ ಕೈಲಿದ್ದ ಕೋಟನ್ನು ಬೆಡ್ ಮೇಲೆ ಎಸೆದು ಟವಲ್ ತಗೊಂಡು ವಾಶ್ರೂಮ್ಗೆ ಹೋದ ಫ್ರೆಶ್ ಆಗಲು. ವಾಶ್ರೂಮ್ನಲ್ಲಿ ಆಲೋಚನೆಗಳೊಂದಿಗೆ ಒಂದು ಅರ್ಧ ಗಂಟೆ ಕಳೆದ ಫ್ರೆಶ್ ಆಗಿ ಹೊರಬಂದ. ಆಫೀಸ್ಗೆ ಟೈಮ್ ಆಗಿದ್ದರಿಂದ ರೆಡಿಯಾಗಿ ಕೆಳಗಡೆ ಬರುವಷ್ಟರಲ್ಲಿ ಆರ್ಯನ್ನ ಚಿಕ್ಕಮ್ಮ ಶರ್ಮಿಳಾ ಮತ್ತು ತಂಗಿ ಶಿವಾನಿ ಇಬ್ಬರು ಹಾಲ್ನಲ್ಲೇ ಇದ್ದರು. ಆರ್ಯನ್ ಇವರಿಬ್ಬರನ್ನ ನೋಡಿದ, ಅವರು ಕೂಡ ಆರ್ಯನನ್ನು ನೋಡಿದರು. ಆದರೆ ಒಂದು ಮಾತು ಕೂಡ ಆಡಲಿಲ್ಲ. ಡ್ಯಾಡ್, ಆಫೀಸ್ಗೆ ಹೋಗಿ ಬರ್ತೀನಿ ಎಂದು ಹೊರಟಾಗ ಆರ್ಯನ್ ಟಿಫನ್ ಮಾಡಿ ಹೋಗು ಅಂತ ಹೇಳಿದರು ಶರ್ಮಿಳಾ. ನಾನು ಆಫೀಸ್ನಲ್ಲೇ ತಿಂತೀನಿ ಎಂದು ಆರ್ಯನ್ ಅಲ್ಲಿಂದ ಹೊರಟು ಹೋದ. ಶಿವಾನಿ, ನೀನು ಹೋಗಿ ಟಿಫನ್ ಮಾಡು ಎಂದು ಹೇಳಿದ ಕೂಡಲೇ ಸರಿ ಚಿಕ್ಕಮ್ಮ ಎನ್ನುತ್ತಾ ಅಲ್ಲಿಂದ ಹೋದ್ಲು. ಪ್ರತಾಪ್ ವರ್ಮ ಪೇಪರ್ ನೋಡ್ತಾ ಇದ್ರೆ ಶರ್ಮಿಳಾ ಬಂದು ಪಕ್ಕದಲ್ಲಿ ಕುಳಿತು, ನಿಮ್ಮ ಮಗ ರಾತ್ರಿಯೆಲ್ಲ ಎಲ್ಲಿಗೆ ಹೋಗಿದ್ದ ಅಂದ್ಲು. ಪ್ರತಾಪ್ ವರ್ಮ ಕೂಡ ಪೇಪರ್ನ ಪಕ್ಕಕ್ಕಿಟ್ಟು ಕೇಳಿದೆ ಶರ್ಮಿಳಾ, ಎಲ್ಲಿದ್ದೆ ಎಂದು ಹೇಳಲಿಲ್ಲ ಅವನು, ಯಾವಾಗಲೂ ಹೀಗೆ ಮಾಡ್ತಿರ್ಲಿಲ್ವಲ್ಲ ಅವನು ಅಂದರು. ಅದೇ ತಾನೇ ನನಗೂ ಆಶ್ಚರ್ಯ, ಆಫೀಸ್ ಮುಗಿದ ಕೂಡಲೇ ಮನೆಗೆ ಬರ್ತಾ ಇದ್ದವನು ಯಾವಾಗಲೂ ಹೀಗೆ ಮನೆಗೆ ಬಾರದೇ ಇರಲಿಲ್ಲ ಅಲ್ವಾ, ಎಲ್ಲಾದರೂ ಇರಬೇಕಾಗಿ ಬಂದರೆ ನಿಮಗೆ ಕಾಲ್ ಮಾಡಿ ಹೇಳ್ತಿದ್ನಲ್ವೇ ಅಂದ್ಲು ಶರ್ಮಿಳಾ. ಏನಾಗಿರ್ತದೋ ಏನೋ, ನಾನು ಆಫೀಸ್ಗೆ ಹೋಗ್ತೀನಿ ಅಲ್ವಾ, ಅವನ ಫ್ರೆಂಡ್ ಇದ್ದಾರೆ, ಅವ್ರನ್ನ ಕೇಳ್ತೇನೆ ಬಿಡು ಅಂದರು ಪ್ರತಾಪ್ ವರ್ಮ ಅವರು. ಸರಿ, ನಿಮ್ಮ ಮಗಳು ಟಿಫನ್ ಮಾಡ್ತಾ ಇದ್ದಾಳೆ, ನೀವು ಕೂಡ ಬನ್ನಿ ಎಂದು ಹೋದ್ಲು ಶರ್ಮಿಳಾ. ವರ್ಮ ಕೂಡ ಎದ್ದು ಹೋದರು. ಆರ್ಯನ್ ಹೊರಟ ಕೂಡಲೇ ವೇದಾಂತ್ ಕೂಡ, ನಾನು ಹೋಗ್ತೇನೆ ಮಗ, ಮತ್ತೆ ಆಫೀಸ್ಗೆ ಲೇಟಾಗಿ ಹೋದರೆ ಅವನ ಕೈಲಿ ಬೈಗುಳ ತಪ್ಪಿದ್ದಲ್ಲ ಎಂದು ವೇದಾಂತ್ ಮನೆಯಿಂದ ಹೊರಟ. ಜಾಹ್ನವಿ, ನಾನು ಕೂಡ ಆಫೀಸ್ಗೆ ರೆಡಿ ಆಗ್ತೀನಿ ಎಂದು ಹೋದ್ಲು. ಮನೋಜ್ ರೆಡಿಯಾಗಿ ಬಂದು, ಜಾಹ್ನವಿ ನೀನು ಹೆಚ್ಚಾಗಿ ಆಲೋಚಿಸಬೇಡ, ನನ್ನ ಫ್ರೆಂಡ್ ತುಂಬಾ ಒಳ್ಳೆಯವನು, ಎಂದಿಗಾದರೂ ಬದಲಾಗಿ ನಿನ್ನನ್ನು ಹೆಂಡತಿಯಾಗಿ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಹೋಗ್ತಾನೆ ಅನ್ನೋದೇ ನನ್ನ ನಂಬಿಕೆ, ಸರಿನಾ? ನಿನ್ನ ಫ್ರೆಂಡ್ ಅವನಿ ಮದುವೆಗೆ ಮುಂಚಿನ ತನಕ ನಿನ್ನ ಜೊತೆಯಲ್ಲೇ ಇದ್ಲು ಅಲ್ವಾ, ಈಗ ಮದುವೆಗೆ ಯಾಕೆ ಬರಲಿಲ್ಲ? ಊರಲ್ಲಿ ಅವಳ ಚಿಕ್ಕಮ್ಮಗೆ ಏನೋ ಆರೋಗ್ಯ ಸರಿ ಇಲ್ಲ ಅಣ್ಣ, ಅದಕ್ಕೆ ಹೋದ್ಲು ಅಣ್ಣಯ್ಯ, ಅದಕ್ಕೆ ಅವಳು ಬರಲಿಲ್ಲ. ಅವಳಾದರೂ ಇದ್ದಿದ್ರೆ ನಿನಗೆ ಸ್ವಲ್ಪ ಬೆಂಬಲ ಆಗಿರ್ತಿತ್ತು ಅಲ್ವಾ ಅಂದನು. ಈಗ ನನಗೇನಾಗಿದೆ ಅಣ್ಣಯ್ಯ, ನಾನು ಚೆನ್ನಾಗಿಯೇ ಇದ್ದೇನೆ ಅಲ್ವಾ, ನೀನು ನನ್ನ ಬಗ್ಗೆ ಆಲೋಚಿಸದೆ ಆಫೀಸ್ಗೆ ಹೋಗು, ಮತ್ತೆ ಲೇಟ್ ಆದರೆ ಅವರು ಏನಾದರೂ ಅಂದಾರು ಅಂದು. ಸರಿ ಜಾಹ್ನವಿ, ಜಾಗ್ರತೆ ಎಂದು ಹೇಳಿ ಹೋದನು ಮನೋಜ್. ಮನೋಜ್ ಹೋದ ಕೂಡಲೇ ಡೋರ್ ಹಾಕ್ಕೊಂಡು ಸೋಫಾದಲ್ಲಿ ಕುಳಿತು ಆಲೋಚಿಸ್ತಾ ಇದ್ದರೆ, ಮದುವೆ ನಿಶ್ಚಯವಾದ ದಿನದಿಂದ ದಿನವೂ ಫೋನ್ ಮಾಡಿ ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದ ವಿಹಾನ್ ಅಂಥವನು ಮದುವೆ ಸಮಯದಲ್ಲಿ ಏನೋ ನೋಡಿ ನನ್ನನ್ನು ಅನುಮಾನಿಸಿ ಮದುವೆ ಪೀಠದ ಮೇಲಿಂದ ಎದ್ದು ಹೋಗ್ಬಿಟ್ಟ.
ಮಾತುಗಳಲ್ಲಿ ಮಾತ್ರ ಒಳ್ಳೆಯತನವಿತ್ತು, ಆದರೆ ಮನಸ್ಸಿನಲ್ಲಿ ಇರಲಿಲ್ಲ. ಅಂಥವನ ಜೊತೆ ಮದುವೆ ನಿಂತು ಹೋಗಿದೆ, ಒಳ್ಳೆಯದಾಯಿತು. ಮದುವೆ ಆದಮೇಲೆ ಹೇಗಿರ್ತಿದ್ನೋ ಏನೋ ಎಂದು ಆಲೋಚಿಸ್ತಾ ಇದ್ದರೆ ಫೋನ್ ಮೊಳಗಿತು. ಜಾಹ್ನವಿ ಫೋನ್ ತೆಗೆದು ನೋಡಿದ್ಲು. ಫೋನ್ನಲ್ಲಿ ಅವನಿ ಅನ್ನೋ ಹೆಸರು ನೋಡ್ತಾ ಇದ್ದಂತೆ ಅಷ್ಟರವರೆಗೆ ಗುಂಡಿಗೆಯಲ್ಲಿ ಅಡಗಿದ್ದ ನೋವು ಕಣ್ಣೀರಾಗಿ ಹೊರಗಡೆ ಬಂತು.